Hi friends, welcome to Katharanjani YouTube channel. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ನೋಟಿಫಿಕೇಷನ್ಸ್ಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ.
ಅನುರಾಗ ಬಂಧನ ಭಾಗ 132. ಅಮ್ಮಮ್ಮ, ಅಪ್ಪ, ನಾನು ನಿಮ್ಮೆಲ್ಲರ ಜೊತೆ ಸ್ವಲ್ಪ ಮಾತಾಡಬೇಕು. ಬೆಳಿಗ್ಗೆ ತಿಂಡಿಗೆ ಕೂತಿದ್ದವರು ತಿಂಡಿ ತಿಂದು ಮುಗಿಸಿ ಎದ್ದು ಹೋಗುವ ಮುನ್ನ ಸ್ಕಂದ ಹೇಳಿದ. ದೀಪ್ತಿಯ ಬಗ್ಗೆ ಅವರೆಲ್ಲರ ಜೊತೆ ಹೇಗೆ ಮಾತಾಡಬೇಕು ಅನ್ನೋದನ್ನ ಮೊದಲೇ ಪ್ಲಾನ್ ಮಾಡಿದ್ದನವ. ಏನ್ ವಿಷಯ ಕೇಳಿದರು ಪಾರ್ವತಿ. ಅಮ್ಮಮ್ಮ, ನಾನಿಲ್ಲಿಗೆ ಬಂದು ಸುಮಾರು ದಿನ ಆಯ್ತು. ಕೆಲಸ ಕಾರ್ಯ ಇಲ್ಲದೆ ಎಷ್ಟು ದಿನ ಅಂತ ಮನೆಯಲ್ಲಿ ಖಾಲಿ ಕೂತಿರ್ಲಿ. ಅದಕ್ಕೆ ನಾನು ಹೊರಗಡೆ ಕೆಲ್ಸಕ್ಕೆ ಹೋಗೋಣ ಅಂದ್ಕೊಂಡಿದ್ದೀನಿ ಹೇಳಿ ಅಲ್ಲಿಯೇ ತುಸು ದೂರದಲ್ಲಿದ್ದ ದೀಪ್ತಿ ಮುಖ ನೋಡಿದ. ಅವನಾಡುತ್ತಿರೋ ಮಾತಿಗೂ ತನಗೂ ಯಾವುದೇ ಸಂಬಂಧ ಇಲ್ಲದಂತೆ ಫೋನ್ ನೋಡುತ್ತಿದ್ದಳು ದೀಪ್ತಿ. ಒಳ್ಳೇದೆ, ಹೋಗು, ಯಾರು ಬೇಡ ಅಂದ್ರು ಕೇಳಿದರು ಸ್ಕಂದನ ತಂದೆ ವಿಶ್ವನಾಥ್. ಬೇಡ ಅಂತ ಯಾರೂ ಹೇಳಲಿಲ್ಲ ಅಪ್ಪ, ಮತ್ತೆ ನಾನು ಹೋಗುವಾಗ ದೀಪ್ತಿನ ಕೂಡ ನನ್ ಜೊತೆ ಕರ್ಕೊಂಡು ಹೋಗೋಣ ಅಂತಿದ್ದೀನಿ ಹೇಳಿದ. ಎಲ್ಲಿಗೆ ಅಣ್ಣ, ಯಾವ ಕೆಲಸಕ್ಕೆ? ನೀನ್ಯಾಕೆ ಹೊರಗೆಲ್ಲ ಹೋಗಿ ದುಡಿಬೇಕು? ನನ್ನ ಬಂಕ್ ನೋಡ್ಕೊಂಡು ಇಲ್ಲೇ ಇರು, ಆಗ ತಾನೇ ಅಲ್ಲಿಗೆ ಬಂದ ಅಭಿ ಹೇಳಿದ. ಸ್ಕಂದನಿಗೆ ಅಭಿ ಮಾತಿನಿಂದ ಸಿಟ್ಟು ಬಂದರೂ ತೋರಿಸಿಕೊಳ್ಳದೆ, ಅದು ನಿನ್ ಬಂಕ್ ಅಭಿ, ಅಲ್ಲಿ ಕೆಲಸ ಮಾಡೋಕೆ ನಂಗೆ ಸರಿ ಹೋಗಲ್ಲ. ಇಂಜಿನಿಯರಿಂಗ್ ಮಾಡಿರೋ ನಾನು ಬಂಕ್ ನೋಡ್ಕೊಳ್ಳೋದು ಅಂದ್ರೆ ನನ್ಗೆ ನಾನು ಓದಿರೋ ಓದಿಗೆ ಅವಮಾನ ಆದ ಹಾಗೆ ಹಲ್ಲು ಕಚ್ಚುತ್ತಾ ಕೊನೆಯ ಮಾತು ಹೇಳಿದ. ಹೊಟ್ಟೆ ತುಂಬಿಸ್ಕೊಳ್ಳೋಕೆ ನಾವು ನಿಯತ್ತಾಗಿ ಯಾವ ಕೆಲಸ ಮಾಡಿದ್ರೂ ಅದ್ರಿಂದ ಅವಮಾನ ಆಗಲ್ಲ ಅಣ್ಣ ಹೇಳಿದ ಅಭಿ. ನಿನ್ ಬಂಕ್ನಲ್ಲಿ ನನ್ ಮಗನನ್ನು ಜೀತ ಮಾಡು ಅಂತ್ಯಾ? ನಿನ್ನಾಗೆ ಅವನಿಗೇನು ಹೇಳೋರು ಕೇಳೋರು ಗತಿ ಇಲ್ಲ ಅಂದ್ಕೊಂಡಿದ್ಯಾ? ನಿನ್ ಕೆಲ್ಸ ಎಷ್ಟಿದ್ಯೋ ಅಷ್ಟ್ ನೋಡ್ಕೊ, ನನ್ ಮಗನ್ ವಿಚಾರದಲ್ಲಿ ನೀನು ತಲೆ ಹಾಕ್ಬೇಡ ಸುಮಾ ಹೇಳಿದಾಗ ಪಾರ್ವತಿ ಅವರ ಕೈ ಮುಷ್ಟಿ ಕಟ್ಟಿದರು. ನಾನ್ ಹೇಳಿದಲ್ಲ ದೊಡಮ್ಮ, ಅಣ್ಣ ದೂರ ಎಲ್ಲೋ ಹೋಗಿ ಯಾಕೆ ದುಡಿಬೇಕು ಅಂತ ಬಂಕ್ ನೋಡ್ಕೊ ಅಂದೆ ಅಷ್ಟೆ. ಬೇಕಿದ್ರೆ ಆ ಬಂಕ್ನ ಅವನ ಹೆಸರಿಗೇನೆ ರಿಜಿಸ್ಟರ್ ಮಾಡಿ ಕೊಡ್ತೀನಿ ಹೇಳಿದ ಅಭಿ. ನಿನ್ ಭಿಕ್ಷೆನಲ್ಲಿ ಬದುಕೋ ಕರ್ಮ ಅವನಿಗ್ಯಾಕೆ ವೈಶಾಲಿ ಹೇಳಿದಾಗ ಬೇಸರದಿ ತಲೆ ತಗ್ಗಿಸಿದ ಅಭಿ. ಸರಿಯಾಗಿ ಹೇಳ್ದೆ ವೈಶು, ಇವನ್ ದುಡ್ಡಿನಲ್ಲಿ ಬದುಕೋ ಕರ್ಮ ನನ್ ಮಗನಿಗ್ಯಾಕೆ? ನೀನು ಎಲ್ಲಿ ಕೆಲಸಕ್ಕೆ ಹೋಗ್ಬೇಕು ಅಂತ ಅಂದ್ಕೊಂಡಿದ್ಯೋ ಅಲ್ಲಿ ಹೋಗು. ಯಾರೋ ಭಿಕ್ಷೆ ಹಾಕ್ತಾರೆ ಅಂತ ಬಿಡಿಗಾಸಿಗೆ ಬಯಸೋ ಕರ್ಮ ನಮಗ್ಯಾಕೆ? ನಿನ್ ಹೆಂಡ್ತಿನ ಕರ್ಕೊಂಡು ಎಲ್ಲಿಗೆ ಹೋಗೋದಿದ್ರು ಹೋಗು ಸ್ಕಂದ ಸುಮಾ ಹೇಳಿದಾಗ ಎಲ್ಲರೂ ಅವರನ್ನೇ ನೋಡಿದರು. ನಿಮ್ಗೇನಾದ್ರೂ ತಲೆ ಕೆಟ್ಟಿದ್ಯಾ ಅಭಿ? ನನ್ ಮಾವ ಕಷ್ಟಪಟ್ಟು ನಿಮಗಾಗಿ ಸಂಪಾದಿಸಿದ ಆಸ್ತಿನ ಕಂಡೋರಿಗೆ ದಾನ ಮಾಡೋಕೆ ಹೊರಟಿದ್ದೀರಲ್ಲ, ನಿಜವಾಗ್ಲೂ ನಿಮ್ ತಲೆ ನೆಟ್ಟಗಿದ್ಯಾ? ಕಟ್ಕೊಂಡ್ ಹೆಂಡ್ತಿ ನಾನಿಲ್ಲಿ ಗುಂಡುಕಲ್ಲಿನ ಹಾಗೆ ನಿಂತಿದ್ದೀನಿ. ನನ್ನಲ್ಲಿ ಒಂದು ಮಾತ್ ಕೇಳಿದ್ರಾ? ನೀವು ದಾನ ಧರ್ಮ ಮಾಡೋದಿದ್ರೆ ನೀವು ದುಡಿದ ದುಡ್ಡಲ್ಲಿ ಮಾಡಿ ಅಭಿ. ನನ್ ಮಾವನ ಆಸ್ತಿನ ಯಾರಿಗೋ ದಾನ ಕೊಟ್ರೆ ನಾನ್ ಸುಮ್ನಿರಲ್ಲ.
ಅದು ಕಟ್ಕೊಂಡ್ ಹೆಂಡ್ತಿನ ನೋಡ್ಕೊಳ್ಳೋ ಯೋಗ್ಯತೆ ಇಲ್ಲದವರಿಗೆ ಕೊಡೋಕೆ ನನ್ನ ಒಪ್ಪಿಗೆ ಇಲ್ಲ. ಅದ್ಯಾವ ಮುಖ ಹೊತ್ಕೊಂಡು ಮತ್ತೆ ಹೆಂಡ್ತಿ ಬೇಕು ಅಂತ ಬಂದಿದಾರೋ ಅವರಿಗೆ ಸಪೋರ್ಟ್ ಮಾಡ್ತಿರೋರಿಗೂ ಏನಂತ ಹೇಳ್ಬೇಕೋ ಗೊತ್ತಾಗ್ತಿಲ್ಲ. ಪ್ರಾದ್ಯ, ಏನ್ ಮಾತಾಡ್ತಾ ಇದೀಯಾ? ಅಭಿ ಜೋರಾಗಿ ಕೂಗಿದ. ನೀನ್ಯಾರೇ ನನ್ ಮಗನ್ ಬಗ್ಗೆ ಮಾತಾಡೋಕೆ? ಸಿಟ್ಟಿನಲ್ಲಿ ಕೇಳಿದರು ಸುಮ. ನನ್ ಪರ್ಸನಲ್ ವಿಷಯಕ್ಕೆ ತಲೆ ಹಾಕ್ಬೇಡ, ಸ್ಕಂದ ಜೋರಾಗಿ ಕೂಗಾಡಿದ. ನಾನು ಸರಿಯಾಗಿ ಮಾತಾಡ್ತಾ ಇದ್ದೀನಿ ಅಭಿ, ನೀವು ಸ್ವಲ್ಪ ಸುಮ್ನಿರಿ. ನಾನ್ ಯಾರು ಅಂತ ಕೇಳಿದ್ರಿ ಅಲ್ವಾ ಅತ್ತೆ? ನಾನು ಈ ಮನೆ ಸೊಸೆ, ಅಭಿಷ್ಟನ ಹೆಂಡತಿ. ಇಷ್ಟು ಸಾಕಾ, ಇನ್ನೂ ಏನಾದ್ರೂ ಬೇಕಾ? ಮಿಸ್ಟರ್ ಭಾವನವರೇ, ನಿಮ್ಮ ಪರ್ಸನಲ್ ವಿಷಯ ನಿಮ್ಮ ಪರ್ಸಲ್ಲೇ ಇರ್ಲಿ, ಅದ್ರಿಂದ ನನ್ಗೇನು ಆಗ್ಬೇಕಾಗಿಲ್ಲ. ಹೆಂಡ್ತಿನ ನೋಡ್ಕೊಳ್ಳೋಕೆ ಆಗದೆ ಡಿವೋರ್ಸ್ ಕೊಟ್ಟು ಹೋದವರು ಮತ್ತೆ ಅದ್ಯಾವ ಮುಖ ಹೊತ್ಕೊಂಡು ಹೆಂಡ್ತಿ ಬೇಕು ಅಂತ ಬಂದಿದ್ದೀರಿ? ನಿಮ್ಗೆ ಚೂರು ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ವಾ? ಏನತ್ತೆ, ನಿನ್ ಹೆಂಡ್ತಿನ ಕರ್ಕೊಂಡೋಗು, ಎಲ್ ಬೇಕಾದ್ರೂ ಹೋಗು ಅಂತಿದ್ದೀರಲ್ಲ, ಡಿವೋರ್ಸ್ ಆದ್ಮೇಲೆ ದೀಪ್ತಿ ಅಕ್ಕ ನಿಮ್ ಮಗನ್ ಹೆಂಡ್ತಿ ಅಲ್ಲ, ಆ ಸಣ್ಣ ವಿಷಯ ನಿಮ್ ತಲೆಗೆ ಹೋಗ್ಲಿಲ್ವಾ? ದೀಪ್ತಿ ಅಕ್ಕ ಗೊಂಬೆ ಅಲ್ಲ, ನಿಮ್ಮೆಲ್ಲರ ಸ್ವಾರ್ಥಕ್ಕೆ ಅವರ ಜೀವನದ ಜೊತೆ ಆಟ ಆಡ್ಬೇಡಿ. ಪ್ರಾದ್ಯ ಹೇಳಿ ಮುಗಿಸಿದಾಗ ಸುಮಾ ಸ್ಕಂದ ಮುಖ ಕೋಪದಿಂದ ಕುದಿಯುತ್ತಿತ್ತು. ಪ್ರಾದ್ಯ, ನೀನು ಇನ್ನೊಂದೇ ಒಂದು ಮಾತಾಡಿದ್ರೂ ಪರಿಣಾಮ ಸರಿ ಇರಲ್ಲ, ಬಾಯಿ ಮುಚ್ಕೊಂಡು ಹೋಗು ಒಳಗೆ, ರೂಮ್ ಕಡೆ ದಾರಿ ತೋರಿಸುತ್ತಾ ಹೇಳಿದ ಅಭಿ. ಪ್ರಾದ್ಯ ಮಾತು ಕೇಳುತ್ತಿದ್ದ ಪಾರ್ವತಿ ಜಯಾ ಮುಖ ನೋಡಿದರು. ಅವರೇನೋ ಮಾತಾಡಲು ಹೋದಾಗ ಮಾತಾಡದಂತೆ ಸನ್ನೆ ಮಾಡಿದ ಪಾರ್ವತಿ ಮುಖದಲ್ಲಿ ಕಂಡು ಕಾಣದಂತ ಮುಗುಳ್ನಗುವಿತ್ತು. ದೀಪ್ತಿ ಹಾಗೂ ರಾಘವ್ ಜೊತೆಯಾಗಿ ಎಲ್ಲರೂ ಪ್ರಾದ್ಯನೇ ನೋಡುತ್ತಾ ಶಾಕ್ ಹೊಡೆದವರಂತೆ ನಿಂತಿದ್ದರು. ಎಲ್ಲರಿಗಿಂತ ಶಾಕ್ ಅಭಿಗಾಗಿತ್ತು. ಯಾಕ್ ಮಾತಾಡ್ಬಾರ್ದು? ನಾನೇನು ಸುಳ್ಳು ಹೇಳ್ತಿಲ್ಲ ಅಥವಾ ಯಾರಿಗೋ ಮೋಸ ಮಾಡ್ತಿಲ್ಲ. ಈ ಮನೆಯವರು ದೀಪ್ತಿ ಅಕ್ಕನ ಜೀವನದಲ್ಲಿ ನಡ್ಕೊಂತಾ ಇರೋದನ್ನ ನೋಡಿ ಬಾಯಿ ಮುಚ್ಕೊಂಡು ಸುಮ್ನಿರೋಕೆ ನಂಗಾಗಲ್ಲ. ಅವಳು ದನಿ ಏರಿಸಿ ಮಾತಾಡಿದಳು. ಅಭಿ, ದೊಡ್ಡಪ್ಪಂದಿರು, ಮಾವಂದಿರು, ಪಾರ್ವತಿಯವರು ಎಲ್ಲರೂ ಮೌನವಾಗಿ ನಿಂತು ಪ್ರಾದ್ಯ ಮಾತನ್ನ ಕೇಳಿಸಿಕೊಳ್ಳುತ್ತಿದ್ದರು. ಅಭಿನ ಮರುಳು ಮಾಡಿ ಓಡಿ ಬಂದೋಳ್ ನೀನು, ನನ್ ಮನೆಯವರ ಬಗ್ಗೆ ಮಾತಾಡೋಕೆ ಬರ್ಬೇಡ, ಸುಮ್ಮನಿರಲಾರದೆ ಹೇಳಿದರು ವೈಶಾಲಿ. ಓಡಿ ಬಂದಿದ್ರು ಗಂಡನ್ ಮನೆಯಲ್ಲೇ ಇದ್ದೀನಿ, ಅಲ್ಲೇ ಇರ್ತೀನಿ ಕೂಡ. ನಿಮ್ಮಾಗೆ ತವ್ರ ಮನೆಯಲ್ಲಿ ಹೋಗಿ ಬೀಳಲ್ಲ, ವ್ಯಂಗ್ಯವಾಗಿ ನುಡಿದಳು ಪ್ರಾದ್ಯ. ಪ್ರಾದ್ಯ, ಸುಮ್ನೆ ಬಾಯಿ ಮುಚ್ಕೊಂಡು ಹೋದ್ರೆ ನಿಂಗೆ ಒಳ್ಳೇದು. ನನ್ ಮನೆಯವರ ಬಗ್ಗೆ ಮಾತಾಡೋ ಅಧಿಕಾರ ನಿನಗಿಲ್ಲ, ಹೋಗು ಇಲ್ಲಿಂದ, ಗದರಿದ ಅಭಿ. ಅಮ್ಮ, ಇವಳು ಇಷ್ಟೆಲ್ಲ ಮಾತಾಡ್ತಾ ಇದ್ರು ನೀವು ನೋಡ್ಕೊಂಡ್ ಸುಮ್ನಿದ್ದೀರಲ್ಲ, ಪಾರ್ವತಿಯವರನ್ನು ನೋಡುತ್ತಾ ವೈಶು ಕೇಳಿದಳು. ಸ್ವಲ್ಪ ಹೊತ್ತು ನೀವ್ಯಾರೂ ಮಾತಾಡ್ಬೇಡಿ ಅಮ್ಮಮ್ಮ. ನಾನೇನಾದ್ರೂ ತಪ್ಪಾಗಿ ಮಾತಾಡಿದ್ರೆ ನೀವೇನೇ ಶಿಕ್ಷೆ ಕೊಟ್ರು ನಾನದನ್ನ ಅನುಭವಿಸ್ತೀನಿ. ಕೊನೆಯದಾಗಿ ಒಂದ್ ವಿಷಯ, ದೀಪ್ತಿ ಅಕ್ಕನ ಜೀವನದಲ್ಲಿ ಅವರ ಕೈ ಹಿಡಿದು ನಡೆಸುವಂತ ಒಬ್ಬ ವ್ಯಕ್ತಿ ಈಗಾಗಲೇ ಅವರಿಗೆ ಸಿಕ್ಕಿದ್ದಾರೆ. ಅದು ಬೇರೆ ಯಾರೂ ಅಲ್ಲ, ಇಲ್ಲಿ ನಿಂತಿದ್ದಾರಲ್ಲ ರಾಘವ್, ಇವರೇ. ಇವರಿಬ್ಬರು ಒಬ್ಬರನ್ನೊಬ್ಬರು ಪ್ರೀತಿಸ್ತಾ ಇದ್ದಾರೆ. ಇವರಿಬ್ಬರ ಪ್ರೀತಿನ ಅರ್ಥ ಮಾಡಿಕೊಂಡು ಈ ಮನೆ ಮಗನಿಂದ ಆದ ಅನ್ಯಾಯಕ್ಕೆ ನೊಂದ ದೀಪ್ತಿ ಅಕ್ಕನನ್ನ ಈ ಮನೆ ಮಗಳು ಅಂದ್ಕೊಂಡು ಅವ್ರು ಪ್ರೀತಿಸೋ ವ್ಯಕ್ತಿ ಜೊತೆ ಖುಷಿಯಾಗಿರ್ಲಿ ಅಂತ ಅವರಿಬ್ಬರಿಗೆ ಮದ್ವೆ ಮಾಡಿಕೊಟ್ಟು ಇಬ್ರು ನೂರ್ ಕಾಲ ಚೆನ್ನಾಗಿರ್ಲಿ ಅಂತ ಆಶೀರ್ವಾದ ಮಾಡಿ. ಇಷ್ಟೇ ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದು. ಮಾತು ನಿಲ್ಲಿಸಿ ಪಾರ್ವತಿಯವರ ಮುಖ ನೋಡಿದಳು ಪ್ರಾದ್ಯ.
ಅಭಿ ಉಗುರು ಕಚ್ಚುತ್ತಾ ಪ್ರಾದ್ಯ ಕಡೆ ನೋಡುತ್ತಿದ್ದರೆ ದೀಪ್ತಿ ರಾಘವ್ ಪಾರ್ವತಿಯವರ ಮುಂದೆ ತಲೆ ಬಗ್ಗಿಸಿ ನಿಂತಿದ್ದರು. ಕತೆ ಮುಂದುವರೆಯುವುದು.
ನಿಮಗೆಲ್ಲ ಈ ಕತೆ ಇಷ್ಟವಾಗಿದ್ದೆ ಎಂದು ಭಾವಿಸ್ತೇನೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.